ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA Kannada ಪರೀಕ್ಷೆಯ ತಯಾರಿಯನ್ನು ಮಾಡ್ತಾ ಹೋಗುವ ಅಭ್ಯಾಸವನ್ನು ಮುಂದುವರಿಸ್ತಾ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಮೊದಲು ನೋಡ್ತಾ ಹೋಗುವ. ಮೊದಲಿಗೆ ಸಂದರ್ಭ ಸಹಿತ ಪ್ರಶ್ನೆಗಳು ಬರುವಂಥದ್ದು ಸ್ನೇಹಿತರೆ, ಅದು ಹೊಸಗನ್ನಡದ ಕವಿತೆ ಮತ್ತು ನಾಟಕ ಭಾಗದಿಂದಲೇ ಕೊಡುವಂಥದ್ದು. ಇದು ಹೊಸಗನ್ನಡದ ಕವಿತೆ ಮತ್ತು ಇದೆರಡು ನಾಟಕ ಭಾಗದಿಂದ ಕೊಡುವಂಥದ್ದು. ಯಾವುದಾದರೂ ಒಂದಕ್ಕೆ ಉತ್ತರವನ್ನು ಬರೀಬೇಕು. ನೀವು ಅರ್ಧ ಪುಟದಷ್ಟು ಉತ್ತರವನ್ನು ಬರೀಬೇಕಾಗ್ತದೆ. ಈ ಒಂದು ಕವಿತೆಯ ಹೆಸರು ಮತ್ತು ಕವಿಯ ಹೆಸರನ್ನು ಕೂಡ ಬರಿಬೇಕು. ನಾಟಕದ ಹೆಸರು ಮತ್ತು ನಾಟಕದ ಲೇಖಕರ ಹೆಸರನ್ನು ಬರಿಬೇಕು. ಆಗ ಒಳ್ಳೆಯ ಅಂಕಗಳು ಸಿಗ್ತದೆ. ಇನ್ನು ನಾವು ಇಲ್ಲಿ ನೋಡಿದರೆ ಅರ್ಥಗಳನ್ನು ಕೊಡ್ತಾರೆ. 8 ಅರ್ಥಗಳಿಗೆ ಉತ್ತರವನ್ನು ಬರೀಬೇಕು. ಅದಾದ ನಂತರ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ಕೊಡ್ತಾರೆ. ಅದು ಕೂಡ ಕವಿತೆ ಮತ್ತು ನಾಟಕದ ಭಾಗದಿಂದಲೇ ಆಯ್ಕೆ ಮಾಡಿ ಕೊಟ್ಟಿರುವಂಥದ್ದು. ಇನ್ನು ವಿಭಾಗ ಬಿ ಅಂತ ನೋಡಿದರೆ ಅಲ್ಲಿ ಹೊಸಗನ್ನಡದ ಕವಿತೆ ಮತ್ತು ಏಕಾಂತ ನಾಟಕಗಳಿದೆ. ಒಂದು ಕಾಲ ನಿಲ್ಲುವುದಿಲ್ಲ ಕವನದಲ್ಲಿ ಮನುಷ್ಯ, ಪ್ರಕೃತಿ, ಕಾಲ ಇವುಗಳ ಸಂಬಂಧ ಹೇಗೆ ವ್ಯಕ್ತವಾಗಿದೆ ಎಂಬುದನ್ನು ವಿವರಿಸಿ, ಅಥವಾ ರಂಗೋಲಿ ಮತ್ತು ಮಗ ಕವಿತೆಯಲ್ಲಿ ಮೂಡಿಬಂದಿರುವ ಧರ್ಮ ಧರ್ಮಗಳ ಅನನ್ಯತೆಯನ್ನು ವಿಶದಪಡಿಸಿ ಅಂತ ಕೇಳಿದ್ದಾರೆ. ಇದೆರಡೂ ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಕವಿತೆ. ದೊಡ್ಡರಾಯರು ಹೊರಜಗತ್ತಿನ ಪ್ರಗತಿಪರರಂತೆ ಕಂಡರು ಅಂತರಂಗದಲ್ಲಿ ಒಬ್ಬ ಸನಾತನವಾದಿಯಾಗಿದ್ದ ಹೇಗೆ? ಮನೆ ಮನೆ ನಾಟಕದ ರಾಮಶೆಟ್ಟಿ ಮತ್ತು ಪರಮೇಶ್ವರಪ್ಪ ಪಾತ್ರಗಳ ವೈಶಿಷ್ಟ್ಯತೆಯನ್ನು ಕುರಿತು ವಿವೇಚಿಸಿ ಅಂತ ಕೊಟ್ಟಿದ್ದಾರೆ. ಇದು ವಿಭಾಗ ಬಿ ಅಲ್ಲಿ. ಇನ್ನು ಬರುವಂಥದ್ದು ಇದರಲ್ಲಿ ವಿಭಾಗ ಬಿ ಅಲ್ಲಿ ಹುತ್ತರಿಯ ಹಾಡು, ಆಮೇಲೆ ವರ್ಧಮಾನ ಕವಿತೆಯನ್ನು ಕೇಳಿದ್ದಾರೆ. ಕಿಟ್ಟಿ ಅಡ್ಡ ಹೆಸರಿನ ವಿಶೇಷತೆಯನ್ನು ವ್ಯಕ್ತಪಡಿಸಿ ಅಂತ ಕೇಳಿದ್ದಾರೆ. ನೀವು ಅದರಲ್ಲಿ ಆ ಒಂದು ನಾಟಕದಲ್ಲಿ ತೆರೆಗಳು ಎನ್ನುವಂಥ ನಾಟಕದಲ್ಲಿ ಬರುವಂಥದ್ದು ಅದನ್ನು ಸ್ವಲ್ಪ ಸಣ್ಣದಾಗಿ ಮಾಡಿ ಬರಿತಾ ಹೋಗಬೇಕು. ಟಿಂಗರ ಬುಡ್ಡಣ್ಣ ನಾಟಕದ ಮಹತ್ವವನ್ನು ತಿಳಿಸಿ. ಇನ್ನು ಬರುವಂಥದ್ದು ವಿಭಾಗ ಸಿ ಅಲ್ಲಿ ಪ್ರಬಂಧ ಮತ್ತು ಆಡಳಿತ ಕನ್ನಡದಿಂದ ಕೊಡುವಂಥದ್ದು. ಇದು ಎರಡು ಪ್ರಬಂಧ, ಹಾಗೆ ಇದೆರಡು ಆಡಳಿತ ಪ್ರಬಂಧದಿಂದ ಕೊಟ್ಟಿದ್ದಾರೆ. ಇನ್ನು ಬರುವಂಥ ಇದು ಕೂಡ ಪ್ರಬಂಧ ಭಾಗದಿಂದ, ಮತ್ತು ಲೇಖನ ಚಿಹ್ನೆ ಮತ್ತು ಕನ್ನಡ ಸಾಹಿತ್ಯ ಸಂಸ್ಕೃತಿ ಅದು ಆಡಳಿತ ಕನ್ನಡದಿಂದ ಬರುವಂಥದ್ದು. ಲೇಖನ ಚಿಹ್ನೆ, ಕನ್ನಡ ಮತ್ತು ಮಾಹಿತಿ ಸಂಗ್ರಹ ತಂತ್ರಜ್ಞಾನ. ಇವಿಷ್ಟು ಪ್ರಥಮ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿರುವಂತಹ ವಿಚಾರಗಳು. ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕವನ್ನು ನೋಡಿದರೆ ನಾನು ನಿಮಗೆ ಸ್ವಲ್ಪ ಸ್ವಲ್ಪ ಸಾರಾಂಶವನ್ನು ತಿಳಿಸ್ತಾ ಹೋಗ್ತೇನೆ. ಸಂಪೂರ್ಣವಾದ ಸಾರಾಂಶ ಬೇಕು, ಸಂಪೂರ್ಣ ವಿವರಣೆಯನ್ನು ಬೇಕು ಅಂತ ಹೇಳಿದರೆ ನೀವು ನನ್ನ ಹಳೆಯ ವಿಡಿಯೋವನ್ನು ನೋಡ್ಕೊಳ್ಳಿ, ಅದು ಪ್ಲೇ ಲಿಸ್ಟಲ್ಲಿದೆ, ಅದರಲ್ಲಿ ಸಂಪೂರ್ಣ ವಿವರಣೆಯನ್ನು ಕೊಟ್ಟಿದ್ದೇನೆ. ಇವತ್ತು ನಾವು ಪರೀಕ್ಷೆಗೆ ತಯಾರಿಯನ್ನು ಮಾಡಿಕೊಳ್ಳುವಂಥದ್ದು ಮೇಲಿಂದ ಮೇಲೆ ಎಲ್ಲವನ್ನು ಕೂಡ ಓದ್ತಾ ಹೋಗುವ. ಆರಂಭದಲ್ಲಿ ನಾವು ಬರುವಂಥದ್ದು ಘಟಕ 1 ಹುತ್ತರಿಯ ಹಾಡು. ಹುತ್ತರಿಯ ಹಾಡು ಪಂಜೆ ಮಂಗೇಶರಾವ್ರವರು ಬರೆದಿರುವ ಹುತ್ತರಿಯ ಹಾಡು. ದುಃಖ ಸೇತು BM ಶ್ರೀ ಅವರು ಬರೆದಿರುವುದು ದುಃಖ ಸೇತು. ನೀ ಹಿಂಗ ನೋಡಬೇಡ ನನ್ನ, ದರ ಬೇಂದ್ರೆಯವರು. ನೀ ಹಿಂಗ ನೋಡಬೇಡ ನನ್ನ, ದರ ಬೇಂದ್ರೆ ಬರೆದಿದ್ದಾರೆ. ಶ್ರೀ ಸಾಮಾನ್ಯರ ದೀಕ್ಷಾಗೀತೆ 10 ಅಂಕಕ್ಕೆ ಕೇಳಿದ್ದಾರೆ. ಶ್ರೀ ಸಾಮಾನ್ಯರ ದೀಕ್ಷಾಗೀತೆ ಕುವೆಂಪು 10 ಅಂಕದ ಪ್ರಶ್ನೆಯಾಗಿರುವಂಥದ್ದು. ಇಲ್ಲಿ ನೋಡಿ, ಹುತ್ತರಿಯ ಹಾಡು. ಹುತ್ತರಿಯ ಹಾಡಿನ ಕವಿತೆಯನ್ನು ಬರೆದವರು ಪಂಜೆ ಮಂಗೇಶ ರಾವ್ ಅವರು. ಅವರು ಯಾವುದರ ಬಗ್ಗೆ ಹೇಳ್ತಾ ಇದ್ದಾರೆ? ಅವರು ಕೊಡಗಿನಲ್ಲಿ ಅಧ್ಯಾಪಕರಾದಂತಹ ಸಂದರ್ಭದಲ್ಲಿ ಕೊಡಗಿನ ಹಬ್ಬವಾದಂತಹ ಹುತ್ತರಿಯ ಹಬ್ಬವನ್ನು ನೋಡಿ ಆಶ್ಚರ್ಯ ಆಗಿ ಅವರು ಆ ಒಂದು ಕವಿತೆಯನ್ನು ಬರೀತಾರೆ. ಅದರಲ್ಲಿ ಸಂಪೂರ್ಣವಾಗಿ ಕೊಡಗಿನ ಪ್ರಕೃತಿ ಸೌಂದರ್ಯ, ಕೊಡಗಿನ ರೀತಿ ನೀತಿ, ಆಹಾರ ಪದ್ಧತಿ, ಉಡುಗೆ ತೊಡುಗೆ ಎಲ್ಲವನ್ನು ಕೂಡ ಅವರು ನಮಗೆ ವಿವರಿಸ್ತಾ ಇರುವಂಥದ್ದು. ಕೊಡಗಿನ ಪ್ರಕೃತಿ ಸೌಂದರ್ಯವನ್ನು ವಿವರಿಸುವುದರ ಜೊತೆಗೆ ಕೊಡಗಿನ ಒಂದು ಜನರ ಜೀವನದ ಬಗ್ಗೆ, ಅಲ್ಲಿನ ಹಬ್ಬ ಆಚರಣೆಯ ಬಗ್ಗೆ, ಅಲ್ಲಿನ ಜನರ ಒಂದು ಪರಾಕ್ರಮಶಾಲಿಯ ಬಗ್ಗೆ, ಕೊಡಗಿನ ಜನರ ಧೈರ್ಯವಂತಿಕೆಯ ಬಗ್ಗೆ ಎಲ್ಲವನ್ನು ಕೂಡ ಯಾವುದರಲ್ಲಿ ವಿವರಿಸ್ತಾ ಇದ್ದಾರೆ? ಹುತ್ತರಿಯ ಹಾಡು ಎನ್ನುವಂತಹ ಕವಿತೆಯಲ್ಲಿ ವಿವರಿಸುವಂಥದ್ದು. ಪಂಜೆ ಮಂಗೇಶರಾಯರು ಅಲ್ಲಿ ಮುಖ್ಯೋಪಾಧ್ಯಾಯರಾಗಿದ್ದರು. ಎಲ್ಲಿ? ಮಡಿಕೇರಿ, ಅಂದರೆ ಕೊಡಗಿನಲ್ಲಿ ಅವರು ಅಧ್ಯಾಪಕರಾಗಿ ಕೆಲಸವನ್ನು ಮಾಡ್ತಾಯಿದ್ರು. ಅಂಥ ಸಂದರ್ಭದಲ್ಲಿ ಅವರೇನು ಮಾಡ್ತಾರೆ, ಅವರಿಗೆ ಅಲ್ಲಿ ಕಾಲೇಜಿನ ಅಧ್ಯಾಪಕರಾಗಿ ಕೆಲಸವನ್ನು ಮಾಡ್ತಾರೆ. ಇದರಿಂದ ಪಂಜೆ ಮಂಗೇಶರಾಯರು ಕೊಡಗಿನ ಇತಿಹಾಸ, ಕೊಡಗಿನ ಸಂಸ್ಕೃತಿ, ಭಾಷೆ, ಅಲ್ಲಿಯ ಜನರ ನಡೆನುಡಿಗಳ ಗುಣಸ್ವಭಾವವನ್ನು, ಆಚಾರ ವಿಚಾರ ಎಲ್ಲವನ್ನು ಹತ್ತಿರದಿಂದ ಬಲ್ಲವರಾಗಿದ್ದರು. ಆ ನಾಡಿನ ಪ್ರಕೃತಿಯ ಸೊಬಗು, ಸಂಸ್ಕೃತಿ, ಕ್ಷೇತ್ರಗುಣ, ಧರ್ಮಗಳಿಗೆ ಮನಸೋತರು. ಆದ್ದರಿಂದ ಕೊಡಗಿನ ವೈಭವದ ವೈಶಿಷ್ಟ್ಯತೆಯನ್ನು ಸೊಗಸಾಗಿ ಬಿಂಬಿಸುವ ಹುತ್ತರಿಯ ಹಾಡು ರಚನೆಗೆ ಅವರು ಮುಂದಾಗ್ತಾರೆ. ಅವರು ಅಲ್ಲಿಯೇ ಇದ್ದ ಕಾರಣ ಅವರು ಆ ಒಂದು ಕವಿತೆಯನ್ನು ಬರೆಯುವಂಥದ್ದು. ಹುತ್ತರಿ ಎನ್ನುವಂಥದ್ದು ಹೊಸ ಅಕ್ಕಿಯನ್ನು ಮನೆಗೆ ತರುವಂಥದ್ದು, ಹೊಸ ಅಕ್ಕಿಯ ಊಟವನ್ನು ಮಾಡುವಂಥದ್ದು ಹುತ್ತರಿ ಎನ್ನುವಂಥದ್ದು. ಈ ಹಬ್ಬವನ್ನು ಅವರು ಒಂದು ವಾರಗಳ ಕಾಲ ಕೊಡಗಿನಲ್ಲಿ ಆಚರಿಸ್ತಾರೆ. ಹಾಗೆ ಈ ಹಬ್ಬಕ್ಕೆ ಪ್ರತಿ ದಿವಸ ಅವರೇನು ಮಾಡ್ತಾರೆ, ಬೇರೆ ಬೇರೆ ಅಡಿಗೆಗಳನ್ನು ಮಾಡಿ ಊಟ ಮಾಡುವಂಥದ್ದು, ಮತ್ತು ನೃತ್ಯಗಳನ್ನು ಪ್ರತಿ ದಿವಸ ನೃತ್ಯಗಳನ್ನು ಮಾಡಿ ಈ ಹಬ್ಬವನ್ನು ಆಚರಿಸುವಂಥದ್ದು. ಅದು ಯಾವಾಗಲೂ ಬರುವಂಥದ್ದು ಸಾಮಾನ್ಯವಾಗಿ ನವೆಂಬರ್ ಡಿಸೆಂಬರ್ ಕಾಲದಲ್ಲಿ, ಪೌರ್ಣಮಿಯ, ಕಾರ್ತಿಕ ಪೌರ್ಣಮಿಯ ದಿನ, ರೋಹಿಣಿ ಅಥವಾ ಕೃತಿಕಾ ನಕ್ಷತ್ರದ ಕಾಲದಲ್ಲಿ ಆಚರಿಸುವಂತಹ ಕೇರಳದ ಓಣಂ ಅದು ಕಳೆದ ನಂತರ 3 ತಿಂಗಳಲ್ಲಿ ಕೊಡಗಿನ ಹುತ್ತರಿಯ ಹಬ್ಬ ಬರ್ತದೆ ಎನ್ನುವಂಥದ್ದು ಜನರು ಹೇಳುವಂಥದ್ದು.
ಇವಿಷ್ಟು ನಿಮಗೆ ಹುತ್ತರಿಯ ಹಾಡಿನ ಬಗ್ಗೆ ಗೊತ್ತಾದರೆ ಆಯಿತು. ಇನ್ನಷ್ಟು ಸಂಪೂರ್ಣ ವಿವರಣೆಯನ್ನು ನಾನು ಕೊಟ್ಟಿದ್ದೇನೆ, ಪ್ಲೇಲಿಸ್ಟಲ್ಲಿದೆ ನೋಡ್ಕೊಳ್ಳಿ. ಇನ್ನು ದುಃಖ ಸೇತು. ದುಃಖ ಸೇತು ಯಾವುದರ ಬಗ್ಗೆ ಹೇಳ್ತದೆ ವಿಚಾರ? ದುಃಖ ಸೇತು ಕವಿತೆಯನ್ನು ಬರೆದವರು ಬಿ.ಎಂ. ಶ್ರೀಯವರು. ಬಿ.ಎಂ. ಶ್ರೀ. ದುಃಖ ಸೇತು ಕವಿತೆಯನ್ನು ಬರೆದವರು ಬಿ.ಎಂ. ಶ್ರೀ ಅವರು. ಈ ಒಂದು ದುಃಖ ಸೇತು ಕವಿತೆಯಲ್ಲಿ ಯಾವ ವಿಚಾರವನ್ನು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ ಅವರು? ಅವರು ಹರೆಯದ ಹೆಣ್ಣೊಬ್ಬಳ ದುರಂತ ದಾರುಣ ಸಾವಿನ ಬಗ್ಗೆ ಹೇಳ್ತಾ ಇದ್ದಾರೆ. ಹರೆಯದ ಹೆಣ್ಣೊಬ್ಬಳ ದುರಂತ ದಾರುಣ ಸಾವು ಇದರಲ್ಲಿ ಅಡಕವಾಗಿದೆ. ಕಟುಕ ಕಾಮುಕನೊಬ್ಬನ ಕಾಮಪಿಶಾಚಿಗೆ ತುತ್ತಾದಂತಹ ಸಮಾಜದಿಂದ ಬಹಿಷ್ಕೃತಳಾಗಿ ಅಪಮಾನವನ್ನು ಸಹಿಸಲು ಸಾಧ್ಯವಾಗದೆ ದುಃಖವನ್ನು ಮಡುವಾಗಿಸಿಕೊಂಡು ಹೊಳೆಗೆ ಹಾರಿ ತನ್ನ ಪ್ರಾಣವನ್ನೇ ತ್ಯಜಿಸುವುದು. ಕ್ರೂರ ಸಮಾಜದಿಂದ ಬಿಡುಗಡೆ ಹೊಂದಿದ ಸೌಭಾಗ್ಯ ಅವರಿಗೆ ಸಿಗುವಂಥದ್ದು. ಅಂದರೆ ಈ ಒಂದು ಕ್ರೂರ ಸಮಾಜದಲ್ಲಿ ಬಿಡುಗಡೆ ಹೊಂದುವುದೇ ಒಳ್ಳೆಯದು ಅಂತ ಅವಳು ಹತಭಾಗ್ಯ ಹೆಣ್ಣೊಬ್ಬಳ ಹೃದಯ ವಿದ್ರಾವಕ ಒಂದು ವ್ಯಥೆಯ ಚಿತ್ರಣ ನಮಗೆ ಅಲ್ಲಿ ಕಾಣ್ತದೆ. ಮನುಷ್ಯನು ಮಾಡುವಂತಹ ಹಿಂಸೆ ಇರ್ಬೋದು, ಘೋರ ಪಾಪಗಳನ್ನು ಕೂಡ ಸಮಾಜ ಒಪ್ಪುವುದಿಲ್ಲವಾದರೂ ಕೂಡ ಬೇರೆಯವರಿಂದ ದಮನಕ್ಕೊಳಗಾಗಿ ಉಂಟಾಗುವ ಒಂದು ಪಾಪವೇ ತನ್ನ ಪಾಪವೆಂದು ಒಪ್ಪಿ ಪಶ್ಚಾತ್ತಾಪ ಪಟ್ಟು ಪಶ್ಚಾತ್ತಾಪದಳಾದ ಅನಾಥೆಯನ್ನು ರಕ್ಷಿಸಲು ಸಮಾಜದ ಯಾರೊಬ್ಬರೂ ಮುಂದೆ ಬರುವುದಿಲ್ಲ ಎಂಬುದು ಈ ಒಂದು ಕವನದ ಆಶಯವಾಗಿರುತ್ತದೆ. ಇನ್ನು ಈ ಕವನದಲ್ಲಿ ನಾವು ನೋಡಿದರೆ ಮುಖ್ಯವಾಗಿ ಜವರಾಯ ನುಂಗಿದಿನಿ ಹೆಣ್ಣು ಮಗುವಿನಲ್ಲಿ, ಇದನ್ನು ಸಂದರ್ಭ ಸ್ವಾರಸ್ಯಕ್ಕೆ ಪ್ರಶ್ನೆ ಬಂದಿದೆ ಸ್ನೇಹಿತರೆ. ಜವರಾಯ ನುಂಗಿದಿನಿ ಹೆಣ್ಣು ಮಗುವಿನಲ್ಲಿ ಹೊರೆದ ಕಲ್ಮಶ ತೊಳೆದು ಈಗ ತಾನುಳಿದಿರುವುದು ಚೆಲುವಾದ ನಿರ್ಮಲವಾದ ಹೆಣ್ಣುತನವೊಂದು. ಜವರಾಯ ನುಂಗಿದಿನಿ ಹೆಣ್ಣು ಮಗುವಿನಲ್ಲಿ ಹೊರೆದ ಕಲ್ಮಶ ತೊಳೆದು ಈಗ ತಾನುಳಿದಿರುವುದು ಚೆಲುವಾದ ನಿರ್ಮಲವಾದ ಹೆಣ್ಣುತನವೊಂದು. ಈ ಮಾತುಗಳಲ್ಲಿ ಅನಾಥೆಯಾದ ಹೆಣ್ಣೊಬ್ಬಳ ಕರುಣಾಜನಕ ಸ್ಥಿತಿಯ ಚಿತ್ರಣವನ್ನು ಧ್ವನಿಪೂರ್ಣವಾಗಿ ಕಟ್ಟಿಕೊಡುವಲ್ಲಿ ಯಶಸ್ವಿಯಾಗಿರುವುದನ್ನು ನೋಡ್ಬೋದು. ಇನ್ನು ಈ ಒಂದು ವಿಚಾರಗಳನ್ನು ನಾವು ನೋಡಿದರೆ ಅವರು ಸಂಪೂರ್ಣವಾಗಿ ಬಿ.ಎಂ. ಶ್ರೀ ಅವರು ದುಃಖ ಸೇತು ಎನ್ನುವಂತಹ ಕವಿತೆಯಲ್ಲಿ ಕಟುಕ ಕಾಮುಕನೊಬ್ಬನಿಗೆ ತುತ್ತಾಗಿ ಸಮಾಜ ವಿರೋಧಳಾಗಿ ದುಃಖವನ್ನೇ ಸೇತುವೆಯನ್ನಾಗಿಸಿಕೊಂಡು ಹೊಳೆಗೆ ಹಾರಿ ಅಸುನೀಗಿ ಬಿಡುಗಡೆ ಪಡೆದುಕೊಂಡ ಹರೆಯದ ಹೆಣ್ಣೊಬ್ಬಳ ಹೃದಯ ವಿದ್ರಾವಕ ಚಿತ್ರಣವನ್ನು ಈ ಒಂದು ಕವಿತೆ ಒಳಗೊಂಡಿದೆ. ಮನುಷ್ಯ ಮಾಡುವಂತಹ ಹಿಂಸೆ ಇರ್ಬೋದು, ಅದೇ ನರಕ ಹಿಂಸೆ, ದುಃಖಗಳನ್ನು ಪಾಪಿಗಳನ್ನು ಸಮಾಜ ಧಿಕ್ಕರಿಸಿದರೂ ತನ್ನ ಪಾಪವನ್ನೊಪ್ಪಿ ಮರೆ ಹೋಗುವ ಇಂತಹ ಅನಾಥೆಯನ್ನು ಆ ರಕ್ಷಕನು ಅಟ್ಟುವುದಿಲ್ಲವೆಂಬ ಕವನದ ಆಶಯ ಕೂಡ ಮನನೀಯವಾಗಿರುವಂಥದ್ದು ಕಾಣ್ಬೋದು. ಅಂದರೆ ಇಲ್ಲಿ ಒಬ್ಬಳು ಹೆಣ್ಣು ಮಗಳು ದಾರುಣ ಸಾವು ಆಗ್ತಾ ಇರುವಂಥದ್ದನ್ನು ಅವರಿಲ್ಲಿ ಹೇಳಿದ್ದಾರೆ. ಇಲ್ಲಿ ನಾವು ಹುತ್ತರಿಯ ಹಾಡು ಕವಿತೆಯಲ್ಲಿ ಈ ರೀತಿಯ ಪದ್ಯದ ಸಾಲುಗಳನ್ನು ಒಮ್ಮೆ ನೋಡ್ಕೊಳ್ಳಿ. ಅವರು ಸಂದರ್ಭ ಸ್ವಾರಸ್ಯಕ್ಕೆ ಈ ಒಂದು ಪದ್ಯದ ಸಾಲನ್ನೇ ಕೊಡುವಂಥದ್ದು. ಅದು ಯಾವ ಒಂದು ಕವಿತೆಯ ಭಾಗ ಎನ್ನುವಂಥ ನೆನಪಲ್ಲಿರಲಿ. ನೋಡಿ, ಇಲ್ಲೆಲ್ಲ ಇದೆ ನೋಡಿ, ಬೊಮ್ಮಗಿರಿಯಂ ಪುಷ್ಪಗಿರಿ ಪರ್ಯಂತ. ಇದನ್ನು ಅವರು ಸಂದರ್ಭ ಸಹಿತ ವಿವರಿಸಲಿಕ್ಕೆ ಸಂದರ್ಭದಲ್ಲಿ ಅವರು ಕೇಳಿರುವಂತಹ ಒಂದು ಪ್ರಶ್ನೆ. ಬ್ರಹ್ಮಗಿರಿಯಿಂದ ಪುಷ್ಪಗಿರಿಯ ತನಕ ಈ ಒಂದು ಕೊಡಗು ಅಷ್ಟೊಂದು ಪ್ರಸಿದ್ಧಿಯನ್ನು ಹೊಂದಿರುವಂಥ, ಪ್ರಕೃತಿ ಸೌಂದರ್ಯ ಎಷ್ಟು ಎಲ್ಲ ಕಡೆ ಹಬ್ಬಿದೆ ಅಂತ ಹೇಳಿದರೆ ಬ್ರಹ್ಮಗಿರಿಯಿಂದ ಪುಷ್ಪಗಿರಿಯ ತನಕ ಹಬ್ಬಿಕೊಂಡಿದೆ ಅಂತ ಹೇಳುವಂಥದ್ದನ್ನು ಕಾಣ್ಬೋದು. ಅಷ್ಟೇ ಅಲ್ಲದೆ ಅಲ್ಲಿನ ಜನರ ಉಡುಗೆ ತೊಡುಗೆ ರೀತಿ ನೀತಿಗಳ ಬಗ್ಗೆ ವಿವರಿಸ್ತಾರೆ. ನಮ್ಮ ಕೊಡಗಿದು ಜಮ್ಮದು, ಜಮ್ಮ ಕೊಡಗಿದು ನಮ್ಮದು ಎನ್ನುವಂತೆ ಅವರು ಹೇಳ್ತಾರೆ. ಇವತ್ತು ಈ ಒಂದು ಕೊಡಗನ್ನು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ, ಅದು ನಮ್ಮ ಹೆಮ್ಮೆ. ಆ ಕೊಡಗು ನಮಗೆ ಅನೇಕ ವಿಚಾರಗಳನ್ನು ಕೊಟ್ಟಿದೆ ಎನ್ನುವಂತಹ ವಿಚಾರಗಳನ್ನು ಕೂಡ ಅವರು ವಿವರಿಸ್ತಾ ಹೋಗ್ತಾರೆ. ಅಷ್ಟೇ ಅಲ್ಲದೆ ಅಲ್ಲಿನ ಜನರ ಒಂದು ಧೈರ್ಯ, ಶೌರ್ಯ, ಅಪ್ರತಿಮ ಒಂದು ಸಾಹಸ ಎಲ್ಲವನ್ನು ಕೂಡ ನಾವು ಈ ಒಂದು ಕವಿತೆಯಲ್ಲಿ ಕಾಣ್ತಾ ಹೋಗ್ಬೋದು. ನಾವೀಗ ಹುತ್ತರಿಯ ಹಾಡು, ಹುತ್ತರಿಯ ಹಾಡಿನ ಅರ್ಥಗಳನ್ನು ಕೂಡ ನಿಮಗೆ ನಾನು ತಿಳಿಸಿದ್ದೆ. ಇದರಲ್ಲಿ ಕೆಲವೊಂದು ಮುಖ್ಯವಾದ ಅರ್ಥಗಳಿದೆ ನೋಡಿ. ಹೊಯ್ಲು ಹೊಡೆತ, ಜಮ್ಮದು ಹೆದರುವುದಿಲ್ಲ, ಅಮ್ಮದು ಅವಕಾಶ ಕೊಡುವುದಿಲ್ಲ, ಬಗ್ಗ ಅಂದರೆ ಹುಲಿ. ಇನ್ನು ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ನೋಡಿ, ಯಾವ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳೆಲ್ಲ ಇದೆ ಅನ್ನುವಂಥದ್ದು ನೋಡಿಕೊಂಡು ಅದನ್ನೇ ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳು ಇದರಿಂದಲೇ ಅವರು ಆಯ್ಕೆ ಮಾಡಿ ಕೊಡೋದ್ರಿಂದ ಇದನ್ನು ನೀವು ಸರಿಯಾಗಿ ನೋಡ್ಕೊಳ್ಳಿ ಸ್ನೇಹಿತರೆ. ದುಃಖ ಸೇತುವಲ್ಲಿ ಇವಾಗಲೇ ನಾವು ಕಲ್ತಿರುವಂತೆ ವಿಚಾರವನ್ನು ತಿಳ್ಕೊಂಡಿದ್ದೇವೆ. ಇದರಲ್ಲಿ ಬಂದಿರುವಂತಹ ಕಠಿಣ ಪದಗಳ ಅರ್ಥಗಳನ್ನು ನೋಡ್ಕೊಳ್ಳಿ. ಕಾಯ ದೇಹ, ಹೊರೆದ ಕೂಡಿದ, ಪೊರೆ ಪ್ರಾರ್ಥನೆ, ಮೊರೆ ಮೊರೆ ಪ್ರಾರ್ಥನೆ ಎನ್ನುವಂಥ ಅರ್ಥ. ಇನ್ನು ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳಂತ ಕೊಡಲಿಲ್ಲ, ಸ್ವಪರೀಕ್ಷೆ ಅಂತ ಕೊಟ್ಟಿದ್ದಾರೆ ನೋಡಿ, ಇದನ್ನು ಕೂಡ ಒಮ್ಮೆ ನೋಡ್ಬೋದು. ವೇದೆಯನು ತಾಳದೆಯೇ ಮುಳುಗಿದಳು ಪೊಳೆಗೆ, ಮೆಲ್ಲಗಿವಳನು ಮುಟ್ಟು ಮರುಗಿ ಹಿಡಿದೆತ್ತು, ಏನು ಕೋಮಲ ಕಾಯ ಹೊಳಪು ಹೊಸ ಪ್ರಾಯ. ಈ ರೀತಿಯಾಗಿ ನೀವು ಇದರ ಪ್ರಶ್ನೆಗಳನ್ನೆಲ್ಲ ಒಮ್ಮೆ ನೋಡ್ಕೊಳ್ಬೇಕು. ಅದರಿಂದಲೇ ಆಯ್ಕೆ ಮಾಡಿ ಕೊಡೋದ್ರಿಂದ ನಾವು ಅದನ್ನು ಓದ್ಕೊಳ್ಬೇಕಾಗ್ತದೆ. ಇನ್ನು ಬರುವಂಥದ್ದು ನೀ ಹಿಂಗ ನೋಡಬೇಡ ನನ್ನ, ದ ರಾ ಬೇಂದ್ರೆ ಅವರು ಬರೆದಿರುವಂಥದ್ದು. ಅದು ನಾವು ಘಟಕ 1ರಲ್ಲಿ 4 ಪದ್ಯಗಳು ಇರುವಂಥದ್ದು. 4 ಪದ್ಯಗಳನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವ. ಇವತ್ತು ಹುತ್ತರಿ ಹಾಡು ಮತ್ತು ದುಃಖ ಸೇತು ಪಂಜೆ ಮಂಗೇಶರ ಅವರು ಬರೆದಿರುವ ಹುತ್ತರಿಯ ಹಾಡು, ಹಾಗೆ BM Shri ಅವರು ಬರೆದಿರುವ ದುಃಖ ಸೇತು ಕೂಡ ನಾವೀಗ ವಿವರಿಸಿದ್ದೇವೆ, ಇನ್ನು ತಿಳ್ಕೊಂಡಿದ್ದೇವೆ. ಇದನ್ನು ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.